Welcome back. Corona ಕಾಲದಲ್ಲಿ Akshara Dasoha ಕ್ರಾಂತಿ, ಮನೆ ಬಾಗಿಲಿಗೆ ಬಂತು ಬಿಸಿಯೂಟದ ದವಸ ಧಾನ್ಯ. ರಾಜ್ಯಕ್ಕೆ ಮಾದರಿಯಾದ ಹೆಡ್ ಮಾಸ್ಟರ್ನ ಸ್ಟೋರಿ ಇದು. ಈ ಹೊತ್ತಿನ ಸ್ಪೆಷಲ್ ಮಾದೇಶ್ವರ ಮೆಚ್ಚಿದ ಕಾರ್ಯ. ಈ ಸ್ಟೋರಿನೇ ತುಂಬಾ ಕುತೂಹಲ ಭರಿತವಾಗಿದೆ ಮತ್ತು ಅನುಕರಣೀಯವಾಗಿದೆ. ಕೊರೋನಾ ಕಾಲದಲ್ಲಿ ಶಾಲೆಗಳು ಬಂದಾಯಿತು, ಆದರೆ ಎಲ್ಲ ಶಾಲೆಗಳಿಗೂ ಸರ್ಕಾರದಿಂದ ಅಕ್ಷರ ದಾಸೋಹದ ಧಾನ್ಯ ತಲುಪ್ತಾ ಇದೆ. ಇದನ್ನ ವಿದ್ಯಾರ್ಥಿಗಳೇ ಶಾಲೆಗೆ ಬಂದು ತಗೊಂಡು ಹೋಗ್ತಾರೆ. ಸದ್ಯಕ್ಕೆ ರಾಜ್ಯದ ಬಹುತೇಕ ಶಾಲೆಗಳಲ್ಲಿ ಮಕ್ಕಳೇ ಶಾಲೆಗೆ ಬಂದು ದಿನಸಿ ಪಡ್ಕೊಳ್ತಿದ್ದಾರೆ. ಆದರೆ ಗಡಿ ಜಿಲ್ಲೆ Chamarajanagar ಗುಂಡ್ಲುಪೇಟೆ ತಾಲೂಕು ಹೊಂಗಳ್ಳಿ ಅಂತ ಒಂದು ಗ್ರಾಮ ಇದೆ. ಅಲ್ಲಿ ಸರ್ಕಾರಿ ಶಾಲೆ ಇದೆ. ಸರ್ಕಾರಿ ಶಾಲೆಯಲ್ಲಿ ವಿನೂತನ ಕೆಲಸ ಮಾಡಲಾಗ್ತಾ ಇದೆ. ಏನಪ್ಪಾ ಅಂದ್ರೆ ಮಕ್ಕಳು ಶಾಲೆಗೆ ಬಂದರೆ ಸೋಂಕು ತಗುಲುವ ಆತಂಕ ಇದೆ. ಹಾಗಾಗಿ ವಿದ್ಯಾರ್ಥಿಗಳ ಮನೆಗೇನೆ ಶಿಕ್ಷಕರು ಅಕ್ಷರ ದಾಸೋಹದ ದಿನಸಿಯನ್ನು ತಲುಪಿಸ್ತಾ ಇದ್ದಾರೆ. ಗ್ರೇಟ್. ಮುಖ್ಯ ಶಿಕ್ಷಕ ಮಹದೇಶ್ವರ ಸ್ವಾಮಿ ನೇತೃತ್ವದಲ್ಲಿ ಶಾಲೆಯ ಎಲ್ಲಾ ಶಿಕ್ಷಕರು ಎತ್ತಿನ ಗಾಡಿಯಲ್ಲಿ ದಿನಸಿ ತುಂಬ್ಕೋತಾರೆ. ವಿದ್ಯಾರ್ಥಿಗಳ ಮನೆಮನೆಗೆ ಹೋಗ್ತಾರೆ, ಅದನ್ನು ಅವರು ಕೊಟ್ಟು ಬರ್ತಾರೆ. ಬಿಸಿಯೂಟದ ಧಾನ್ಯದ ಜೊತೆಗೆ ಬೆಲ್ಲ, ಬ್ರೆಡ್ಡು, ಬಿಸ್ಕೆಟು ಎಲ್ಲವನ್ನು ಕೂಡ ವಿತರಣೆ ಮಾಡ್ತಿದ್ದಾರೆ. ಇದಕ್ಕೆ ದಾನಿಗಳು ಕೂಡ ನೆರವಾಗ್ತಾ ಇದ್ದಾರೆ. ಶಿಕ್ಷಕರ ಈ ಕಾರ್ಯಕ್ಕೆ ಎಸ್ ಡಿ ಎಂ ಸಿ ಸದಸ್ಯರು ಕೂಡ ಸಾಥ್ ಕೊಡ್ತಿದ್ದಾರೆ.
ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ರೋಗದ ಹಿನ್ನೆಲೆಯಲ್ಲಿ ಶಾಲೆಗೆ ಮಕ್ಕಳನ್ನ ಕರೆಸೋದಾಗ್ಲಿ ಅಥವಾ ಪೋಷಕರನ್ನ ಕರೆಸೋದಾಗ್ಲಿ ಅವಾಗ ಏನಾಗುತ್ತೆ ಅಂದ್ರೆ ಹರಡುವಂತ ಸಾಧ್ಯತೆ ಜಾಸ್ತಿ ಇರ್ತದೆ. ಹಾಗಾಗಿ ನಾವು ಒಂದು ಘೋಷವಾಕ್ಯ ಇಟ್ಕೊಂಡು Akshara Dasoha ನಡಿಗೆ ಮಕ್ಕಳ ಮನೆ ಮನೆ ಕಡೆಗೆ ಅಂತೇಳಿ ಎಲ್ಲೆಲ್ಲಿ ಮಕ್ಕಳಿದಾವೆ ಆ ಮಕ್ಕಳ ಮನೆ ಮನೆಗೆ ತಲುಪಿಸುವಂತ ಒಂದು ವ್ಯವಸ್ಥೆಯನ್ನು ಎಲ್ಲರ ಸಹಕಾರದಿಂದ ಎಸ್ ಡಿ ಎಂ ಸಿ ಮತ್ತೆ ಗ್ರಾಮಸ್ಥರು, ನಮ್ಮ ಶಿಕ್ಷಕರ ಮತ್ತೆ ಗ್ರಾಮ ಪಂಚಾಯತ್ ಸದಸ್ಯರ ಎಲ್ಲರ ಸಹಕಾರದಿಂದ ಎತ್ತಿನ ಗಾಡಿ ಮುಖಾಂತರ ಪ್ರತಿಯೊಂದು ಮಗುವಿನ ಮನೆ ಮನೆಗೆ ತಲುಪಿಸುವಂತ ವ್ಯವಸ್ಥೆಯನ್ನು ಮಾಡಿದೀವಿ ಸರ್ ನಾವು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಅಡಿಯಲ್ಲಿ ಏನ್ ಕೊಡ್ತದೆ ಆಹಾರ ಪದಾರ್ಥಗಳನ್ನ, ಅದರ ಜೊತೆಗೆ ಏನಾದರೂ ಒಂದು ದಾನಿಗಳ ಸಹಕಾರದಿಂದ ನಾವು ಏನಾದ್ರು ಒಂದು ಕೊಡೋಣ ಅಂತೇಳಿ ಈ ಬಾರಿ ಬೇಳೆ ಜೊತೆಗೆ ಒಂದು ಬೆಲ್ಲವನ್ನು ಕೊಡೋಣ, ಪ್ರತಿಯೊಂದು ಮಗುಗೂ ಹತ್ತತ್ತು ಬೆಲ್ಲವನ್ನು ಕೊಡೋಣ ಅಂತೇಳಿ ಕೊಡ್ತಾ ಇದೀವಿ ಸರ್. ಪ್ರತಿಯೊಂದು ಸರಿ ಏನಾದ್ರು.
ಮಕ್ಕಳನ್ನು ಕರೆಸಲ್ಲ, ಪೋಷಕರನ್ನ ಕರೆಸಿ ಕೊಡ್ತಿದ್ರು ಮೊದಲು. ಇವಾಗೇನು ಇಲ್ಲ, ಕೊರೋನಾ ಅಂತ ಅಂದ್ಬಿಟ್ಟು ಮನೆಗೆ ತಂದು ತಂದು ಕೊಡ್ತಾವ್ರೆ ರೇಷನ್ನ. ಅದು ಅಲ್ಲದೆ ಬೆಲ್ಲ ಮತ್ತು ಗುಡ್ಡೆ ಬಿಸ್ಕೆಟ್ ಎಲ್ಲನೂ ತಂದು ಅವರು ಸ್ವಂತದಿಂದ, ಸರ್ಕಾರದ್ದೇ ಅಂತ ಏನಿಲ್ಲ, ಅವ್ರು ಸ್ವಂತದ್ದು ತಂದು ಕೊಡ್ತಾ ಇದ್ದಾರೆ ಸರ್ ಮಕ್ಕಳಿಗೆ. ನಮ್ಮ ಮನೇಲಿ ಇಬ್ಬರು ಮಕ್ಕಳಿದ್ರು, ಎರಡು ಡಜನ್ ಬಿಸ್ಕೆಟ್ ಕೊಟ್ಟಿದ್ರು, ಬೆಲ್ಲ ಕೊಟ್ಟಿದ್ದಾರೆ ಸರ್. ಅದು ಸರ್ ನಮ್ಮ ಸರ್ ಅವರ ಇದರಿಂದ ಸ್ವಂತದಿಂದ ತಂದು ಕೊಡ್ತಾ ಇರೋದು ಸರ್. ಮನೆ ಮನೆಗೆ ಗಾಡಿ ಈ ಥರ ಗಾಡಿ ಕಟ್ಕೊಬಂದು ಮನೆ ಮನೆಗೆ ತಲುಪಿಸ್ತಾ ಇದ್ದಾರೆ ಸರ್.
ಕೋವಿಡ್ ನೈನ್ಟೀನ್ ಹರಡ್ತಾ ಇದೆಯಲ್ಲ, ಅದಕ್ಕೆ ನಮ್ಗೆ ಮನೆ ಮನೆಗೆ ತಗೊಬಂದು ಎತ್ತಿನ ಗಾಡೀಲಿ ಆಹಾರ ಧಾನ್ಯಗಳು ಕೊಡ್ತಾಯಿದ್ದಾರೆ. ಮತ್ತು ಸರ್ಕಾರದಿಂದ ಏನು ಕೊಡ್ತಾರೋ ಅದ್ರ ಜೊತೆಗೆ ತಾವು ಅವ್ರ ಕೈಯಾರೆಯಿಂದ ಬಿಸ್ಕೆಟು ಮತ್ತು ಒಳ್ಳೆನ ಮತ್ತು ಅದ್ರ ಜೊತೆಗೆ ಬೆಡ್ಡು ಅವನ್ನೆಲ್ಲ ಕೊಡ್ತಾಯಿದ್ದಾರೆ, ಮತ್ತು ಬೆಲ್ಲ ಅವನ್ನೆಲ್ಲ ಕೊಡ್ತಾಯಿದ್ದಾರೆ. ಮತ್ತು ನಮಗೆ ಜಾಗ್ರತೆ ಮೂಡಿಸೋದಕ್ಕೆ ಎತ್ತಿನ ಗಾಡಿಯಲ್ಲಿ ಸಾಮಾಜಿಕ ಅಂತರ ಕಾಪಾಡ್ಕೊಳ್ಳಿ ಮತ್ತು ಅದನ್ನೆಲ್ಲ ಹೇಳ್ತಾರೆ. ಮತ್ತು ನಮಗೆ ಖುಷಿ ಅನ್ನಿಸ್ತಾ ಇದೆ. ಮೊದಲು ಇಲ್ಲಿ ಮನೆ ಸ್ಕೂಲಲ್ಲೇ ಎಲ್ಲನೂ ಮಾಡಿಸ್ತಿದ್ರು, ಇವಾಗ ಮನೆ ಮನೆಗೆ ಅವರೇ ತಂದು ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ನಮಗೆ ಎಣ್ಣೆ ಹೆಮ್ಮೆ ಅನ್ನಿಸ್ತಾ ಇದೆ. ಮತ್ತು ಇವಾಗ ನಮಗೆ ತುಂಬ ಖುಷಿ ಆಗ್ತಾ ಇದೆ. ಕೋವಿಡ್ ನೈನ್ಟೀನ್ ಮುಗಿಯಲ್ಲ, ಯಾರಿಗೆ ಇದು ಮಾಡಿರುತ್ತೆ ಅದು ನಮಗೂ ಬಂದುಬಿಡುತ್ತೆ ಮಕ್ಳಿಗೂ ಅಂತ ಅವರು ಬರಬೇಡಿ ಅಂತ.
ನಿಜವಾಗ್ಲೂ ನಾನು ಆಗಲೇ ಮೆನ್ಷನ್ ಮಾಡಿದ್ನಲ್ಲ, ಬೇರೆಯವ್ರಿಗೆ ಇದು ಅನುಕರಣೀಯ ಹೌದು ಅಂತ. ಮಹದೇಶ್ವರ ಸ್ವಾಮಿ ಅನ್ನುವ ಮುಖ್ಯ ಶಿಕ್ಷಕರು, ಅವ್ರ ಡ್ರೆಸ್ ನೋಡ್ತಾ ಇದ್ರೆ ಅವರು ಸ್ಕೌಟ್ಸ್ನಲ್ಲೂ ಕೂಡ ಇದ್ದಾರೆ, ಬೇರೆಯವ್ರಿಗೆ ಇನ್ಸ್ಪಿರೇಷನ್ ಕೂಡ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದುತ್ತಿರುವ ಆ ಮಕ್ಕಳಿಗೆ ಮತ್ತೆ ಕರೆಸಿ ಅವ್ರು ಬಂದರೆ ತೊಂದರೆ ಆಗ್ಬಿಡುತ್ತೆ ಅಂತ ಅವ್ರು ಮನೆ ಮನೆಗೆ ಹೋಗಿ ಕೊಡ್ತಾ ಇದ್ದಾರೆ. ನನ್ನ ಸಹೋದ್ಯೋಗಿ ನಂದೀಶ್ Chamarajanagarದಿಂದ ದೂರವಾಣಿ ಸಂಪರ್ಕದಲ್ಲಿ. Morning Nandish.
Good morning Harish Nagaraj.
ಬಹಳ ಪ್ರಶಂಸೆಗೆ ಅರ್ಹರಾದಂಥ ವ್ಯಕ್ತಿ ಮತ್ತು ಈ ಕಾರ್ಯ.
ಹೌದು, ಖಂಡಿತ. ಅವರು ಕಾಯಕವೇ ಕೈಲಾಸ ಅನ್ನೋ ಇದ್ರಲ್ಲಿ ನಂಬಿಕೆ ಇಟ್ಟಿರೋಂತ ಒಬ್ಬ ಶಿಕ್ಷಕ.
ಹ್ಮ್
ಬೆಳಿಗ್ಗೆ ನೀವು ನಂಬ್ತೀರ ಬಿಡ್ತೀರೋ, ಬೆಳಿಗ್ಗೆ ಏಳು ಗಂಟೆ ಮನೆ ಬಿಟ್ಟು ಏಳು ಮುಕ್ಕಾಲು ಎಂಟು ಗಂಟೆಗೆ ಶಾಲೆಯಲ್ಲಿ ಹಾಜರಿರ್ತಾರೆ. ಶಾಲೆಯನ್ನ ತಾವೇ ಕ್ಲೀನ್ ಮಾಡಿ ತಾವೇ ಸ್ವಚ್ಛಗೊಳಿಸಿ ಈಗ ಟಾಯ್ಲೆಟ್ ಸಹ ತೊಳಿತಾರೆ ಅಂತಹ ಶಿಕ್ಷಕರು ಅವರು.
ವಾ
ಅವ್ರಿಗೆ ಮಕ್ಕಳ ಮೇಲೆ ಬಹಳ ಪ್ರೀತಿ, ಮಕ್ಕಳ ಭವಿಷ್ಯದ ಬಗ್ಗೆ ಬಹಳ ಕಾಳಜಿ ಇದೆ.
ಹ್ಮ್ ಹ್ಮ್
ಹಾಗಾಗಿ ಮಕ್ಕಳು ಬಂದ್ರೆ ಸ್ಕೂಲ್ಗೆ ಈಗ ಒಂದು ಬಿಸಿ ಊಟದ ಯೋಜನೆ, ಈ ಆಹಾರ ಸಾಮಗ್ರಿಗಳನ್ನ ತಗೊಳಕ್ ಬಂದ್ರೆ ಪೋಷಕರು ಮತ್ತು ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ನೂಕುಗ್ಲಾಗತ್ತೆ, ಮಕ್ಕಳನ್ನ ಕಂಟ್ರೋಲ್ ಮಾಡಕ್ಕಾಗಲ್ಲ, ಗದರಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಅವ್ರೇನ್ ಮಾಡ್ತಾರೆ ಅಂತಂದ್ರೆ ಈಗ ಒಂದು ಯೋಜನೆ ರೂಪಿಸಿದ್ರು, ಮನೆ ಮನೆಗೆ ಯಾಕೆ ತಲುಪಿಸಬಾರ್ದು ಅಂತ.
ಹ್ಮ್ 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 ಗುಡ್.
ಎಸ್ ಡಿ ಎಂ ಸಿ ಸದಸ್ಯರನ್ನ ಕರೆದು ಅವರೊಂದು ಚರ್ಚೆ ಮಾಡಿದ್ರು, ಮತ್ತೆ ಎತ್ತುಗಾಡಿಗಳನ್ನ ಕೊಡಿ ನೀವು, ಎತ್ತು ಬಡಿ ನಾವು ತಗೊಂಡೋಗಿ ಕೊಡ್ತೀವಿ ಅಂತ ಹೇಳಿ ಸಹ ಶಿಕ್ಷಕರನ್ನ ಸಹ ಅವರ ಒಂದು ಆ ವಿಶ್ವಾಸ ತಕೊಂಡು ಮನೆ ಮನೆಗೆ ತಲುಪಿಸುವಂತ ಒಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಹ್ಮ್
ಇದರಿಂದ ನಿಜ ನಿಜಕ್ಕೂ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಿದೆ. ಜೊತೆಗೆ ಈಗ ಮಕ್ಕಳಿಗೆ ಕೊರೋನಾ ಅಲೆ, ಈ ಮೂರನೇ ಅಲೆ ಬಂದಾಗ ಜಾಸ್ತಿ ಪರಿಣಾಮ ಬೀರುತ್ತೆ ಅನ್ನೋದು ಒಂದು ಕಾರಣ ಇದಕ್ಕೋಸ್ಕರ ಇದು ಇದು ಹಂಗಾಗಿ ಮಕ್ಕಳಿಗೆ ಮನೆ ಮನೆಗೆ ತಲುಪಿಸ್ಬೇಕು ಮತ್ತು ಮನೆ ಮನೆಗಳಿಗೆ ಹೋಗಿ ಅವರಿಗೆ ಒಂದು ಜಾಗೃತಿ ಮೂಡಿಸ್ಬೇಕು, ಮಾಸ್ಕ್ ಹಾಕುವಂಥದ್ದು, ಸಾಮಾಜಿಕ ಅಂತರ ಕಾಪಾಡುವಂಥದ್ದು, ಈ ತರದಲ್ಲಿ ಜಾಗೃತಿ ಸಹ ಮೂಡಿಸ್ತಾ ಇದ್ದಾರೆ.
ಬೇರೆಯವರು ಸಹಾಯ ಮಾಡಿದಾರಾ?
ಹಾ, ಖಂಡಿತ. ಈಗ ಸರ್ಕಾರ ಬಿಸಿ ಊಟದ ಯೋಜನೆಗೆ ಸಂಬಂಧಪಟ್ಟಂಗೆ ಅಕ್ಕಿ, ಗೋಧಿ, ಎಣ್ಣೆ ಕೊಡುತ್ತೆ.
ಹ್ಮ್
ಇವ್ರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಧಾನ್ಯಗಳು ಸಹ ಮತ್ತು ಸ್ವಂತ ಖರ್ಚಿಂದ ಪ್ರತಿ ತಿಂಗಳು ಬೆಲ್ಲ ಕೊಡ್ತಾರೆ, ಬಿಸ್ಕೆಟ್ ಕೊಡ್ತಾರೆ, ಬೇರೆ ಬೇರೆ ಪದಾರ್ಥಗಳು ಅಡಿಷನಲ್ ಆಗಿ ಇವರು ಆ ಕೊಡ್ತಾ ಕೊಡ್ತಾ ಬಂದಿದ್ದಾರೆ.
ಹಾ ಹ್ಮ್ ಹ್ಮ್
ಮತ್ತೆ ಗ್ರಾಮಸ್ಥರು ಎಲ್ಲರ ಮೆಚ್ಚುಗೆ ಪಾತ್ರ ಆಗಿದ್ದಾರೆ ಅಂತ ಹೇಳ್ಬೋದು Harish Nagaraj.
Right, thank you so much Nandish ಈ ಕ್ಷಣದ ಮಾಹಿತಿನ ಅಪ್ಡೇಟ್ ಮಾಡಿದ್ದಕ್ಕೆ. ಇಲ್ಲಿಗೆ ಈ ಕ್ಷಣದ ನ್ಯೂಸ್ ಮುಗಿಸಿ ನಾನು ಹೋಗಿ ಬರ್ತೀನಿ. ಸ್ಟುಡಿಯೋಯಿಂದ ಹೊರಗೆ ಹೋಗ್ತಿದ್ದೀನಿ ಅಂದರೆ.